ಕೋಲಾರದಲ್ಲಿ ನಾಲ್ಕನೇ ಹಂತದ ಮೊದಲ ಬಿಜೆಪಿ ಜನಾಕ್ರೋಶ ಯಾತ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಓಂ ಶಕ್ತಿ ಚಲಪತಿ ಮನವಿ. ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನೀತಿ, ಪರಿಶಿಷ್ಟರ ಹಣ ದುರ್ಬಳಕೆ, ಹಿಂದೂಗಳ ಮೇಲೆ ನಡೆಯುತ್ತಿರುವ ದಬ್ಬಾಳಿಕೆ, ಮುಸ್ಲಿಂ ಓಲೈಕೆ ವಿರೋಧಿಸಿ ಬಿಜೆಪಿ ಹಮ್ಮಿಕೊಂಡಿರುವ ನಾಲ್ಕನೇ ಹಂತದ ಮೊದಲನೇ ಜನಾಕ್ರೋಶ ಯಾತ್ರೆ ಮೇ 7ರ ಬುಧವಾರದಂದು ನಗರದಲ್ಲಿ ನಡೆಯಲಿದೆ ಎಂದು ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷ ಓಂ ಶಕ್ತಿ ಚಲಪತಿ ತಿಳಿಸಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ನಗರದ ಪ್ರಭಾ ಚಿತ್ರಮಂದಿರದ ಬಳಿ ಯಾತ್ರೆ ಆರಂಭವಾಗಲಿದೆ. ವೇದಿಕೆ ಕಾರ್ಯಕ್ರಮ ನಡೆದ ಮೇಲೆ 100 ಮೀಟರ್ ಕಾಲ್ನಡಿಗೆ ಜಾಥಾ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಯಾತ್ರಾ ಕಾರ್ಯಕ್ರಮಕ್ಕೆ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ, ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹಾಗೂ ಇನ್ನಿತರೆ ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ.
ರ್ಯಾಲಿ ನಾಲ್ಕನೇ ಹಂತ ಕೋಲಾರದಲ್ಲಿ 27 ನಿಶ್ಚಯ ಆಗಿತ್ತು. ಅದು ಯಾಕೆ ಮುಂದೆ ಹೋಯ್ತು ಅಂತ ನಿಮ್ಗೆ ಗೊತ್ತಾಗಿದೆ. ಇವತ್ತು ನಿಗದಿ ಆಗಿದೆ. ಇವತ್ತು
బయట తీసుకుందాం ముందు
ನಾವು ಏನು ಅನ್ಕೊಂಡಿದ್ರೆ ಅದಕ್ಕಿಂತ ಜಾಸ್ತಿ ನಾಯಕರು, ರಾಜ್ಯ ನಾಯಕರು ಈ ಒಂದು ಜನಾಕ್ರೋಶ ರ್ಯಾಲಿಗೆ ಬರ್ತಾ ಇದ್ದಾರೆ.
ఆటోలో పర్రా పర్రా పోయి పోయి.
ಇದು ನಾಲ್ಕನೇ ಹಂತದ ಮೊದಲನೇ ರ್ಯಾಲಿ ಕೋಲಾರದ್ದು. ಅವತ್ತು ಆ್ಯಕ್ಚುಲಿ ಕೋಲಾರ ಬೆಳಗ್ಗೆ 10:30 ಆಯಿತು, ಮಧ್ಯಾಹ್ನ ಚಿಕ್ಕಬಳ್ಳಾಪುರ ಆಯಿತು. ಅದು ಚಿಕ್ಕಬಳ್ಳಾಪುರ ಕ್ಯಾನ್ಸಲ್ ಆಗಿ ಕೋಲಾರ ವ್ಯವಸ್ಥಿತವಾಗಿ ಎಲ್ಲ ರಾಜ್ಯದ ನಾಯಕರು ಬರಬೇಕನ್ನೋ ಉದ್ದೇಶದಿಂದ ಒಂದು ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳು ಇದರಲ್ಲಿ ಸಮಾರೋಪದಲ್ಲಿ ಎಲ್ಲರೂ ಈ ರೀತಿ ಇವತ್ತು ಒಬ್ಬ ಬೂತ್ ಅಧ್ಯಕ್ಷರಿಂದ ಹಿಡಿದು ಜಿಲ್ಲಾ ಪದಾಧಿಕಾರಿಗಳು, ಮಾಜಿ ಸಂಸದರು, ಮಾಜಿ ಸಚಿವರು, ಮಾಜಿ ಶಾಸಕರು ಎಲ್ಲರೂ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ಒಂದು 10,000 ಸಂಖ್ಯೆ ಆಗ್ಬೇಕನ್ನೋ ಉದ್ದೇಶದಿಂದ ಮತ್ತು ಏನಿವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ನೇತೃತ್ವ ವಹಿಸಿರುವ ಸಿದ್ದರಾಮಯ್ಯವರು ನಡ್ತಾ ಇರೋಂಥ ನಡವಳಿಕೆಗಳ ಬಗ್ಗೆ ಅಭಿವೃದ್ಧಿ ಹೀನ ಸರ್ಕಾರ ಅಂತ ಇವತ್ತು ನಾವು ಇಡೀ ಜನ ಆಕ್ರೋಶ ವ್ಯಕ್ತಪಡ್ತಾ ಇದ್ರು. ಅದಕ್ಕೆ ನಾವು ಈ ಒಂದು ಜನಾಕ್ರೋಶ ರ್ಯಾಲಿ ಅಂತ ಇದಕ್ಕಿಟ್ರೆ ಯಾವ ಗಳಿಗೆಯಲ್ಲಿ ಅದಕ್ಕೆ ಇಟ್ಟಿರೋ ಏನು ಇವತ್ತು ಜಿಲ್ಲಾ ಪದಾಧಿಕಾರಿಗಳು ಆ ಜಿಲ್ಲೆಯ ಕಾರ್ಯಕರ್ತರು ಹೊರತುಪಡಿಸಿ ಅದಕ್ಕಿಂತ 50%ಕ್ಕಿಂತ ಜಾಸ್ತಿನೇ ಸಾರ್ವಜನಿಕರು ಇದಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ನೀವು ನೋಡಿರ್ಬೋದು, ನಿಮ್ಮ ಮಾಧ್ಯಮಗಳಲ್ಲೇ ಸಾಕಷ್ಟು ಕಡೆ ಇದು ಬಂದಿದೆ, ಏನೋ ಸಂಖ್ಯೆ ಯಾವ ರೀತಿ ಸೇರಿಸ್ತಾವ್ರೆ, ಯಾವ ರೀತಿ ಇದು ಯಶಸ್ವಿ ಆಗ್ತಾ ಇದೆ ಅಂದ್ಬಿಟ್ಟು. ಆ ಕಾರಣಕ್ಕೆ ಇವತ್ತು ಜನ ಸಂಪೂರ್ಣವಾಗಿ ಈ ಸರ್ಕಾರದ ಮೇಲೆ ಭರವಸೆ ಕಳ್ಕೊಂಡಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಇವತ್ತು 40% ಸರ್ಕಾರ ಬಿಟ್ಟು ನಮ್ಮ ಮೇಲೆ ಅಪವಾದ ಮಾಡಿ ಇಲ್ಲಿ ಸಲದ ಆರೋಪಗಳು ಕೊಟ್ಟು ಇವತ್ತು ಬಿಟ್ಟಿ ಭಾಗ್ಯಗಳು ಕೊಟ್ಟು ಇವ್ರು ಬರ್ತೀರಿ ಅಂತ ಬಂದರು. ಅದೇ ಭಾಗ್ಯಗಳನ್ನು ಸರಿ ಕೊಡ್ತಾ ಇಲ್ಲ, ಅಭಿವೃದ್ಧಿನೂ ಮಾಡ್ತಾ ಇಲ್ಲ. ಇದೇ ಸರ್ಕಾರದ ಈ ಕೋಲಾರ ಕ್ಷೇತ್ರದ ಒಬ್ಬ ಯಾರು ಮಾನ್ಯ ಕೊತ್ತೂರು ಮಂಜುನಾಥ್ ಅವ್ರು ಹೇಳ್ತಾರೆ, ಹೌದು ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಜನಸಾಮಾನ್ಯರು ಬದುಕೋಕ್ಕಾಗ್ತಾ ಇಲ್ಲ, ನಮಗೆ ಬೇಜಾರಾಗ್ತದೆ ಮಾತಾಡೋಕ್ಕೆ ಅಂತ ಹೇಳ್ತಾರೆ. ಅದು ನಿಮ್ಮ ಮಾಧ್ಯಮಗಳಲ್ಲೇ ಬಂದಿದ್ದೆ, ನಾನು ನೋಡಿದೆ. ಬಟ್ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಒಂದು ಸಮುದಾಯಕ್ಕೆ ಮಾತ್ರನೇ ಈ ಸರ್ಕಾರನ ಅನ್ನೋ ಮಟ್ಟದಲ್ಲಿ ಯಾವುದು ನೀರಿಂದ ಎಲ್ಲ ವಸ್ತುಗಳ ಮೇಲೆ ಕೂಡ ಇವತ್ತು ಇವರು ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರಿಗೆ ಹೊರೆ ಆಗಿದ್ದಾರೆ.
ಕೋಲಾರದಲ್ಲಿ ಇದೇ 7ನೇ ತಾರೀಕು ನಡೀತಾ ಇದೆ. ಈ ಜನಾಕ್ರೋಶ ರ್ಯಾಲಿಗೆ ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಜಿ ಅವರು, ಮತ್ತೊಬ್ಬರು ಏನು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣಸ್ವಾಮಣ್ಣವರು, ಶ್ರೀರಾಮುಲು ಅವರು, ಡಾಕ್ಟರ್ ಅಶ್ವಥ್ ನಾರಾಯಣ ಅವರು, CT Ravi ಅವರು, ಕಾರ್ಕಳ ಶಾಸಕರಾದಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನೀಲ್ ಜಿ ಅವರು, ರವಿಕುಮಾರ್ ಅವರು, ಬೈರತಿ ಬಸವರಾಜ್ ಅವರು, ಇವರೆಲ್ಲರೂ ಬರ್ತಾ ಇದ್ದಾರೆ. ಈ ಏನು ಜನಗಳ ವಿರೋಧ ಹೊಂದಿರುವಂಥ ಈ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಸೆಯಲು ಈ ಕೋಲಾರದಲ್ಲಿ ಈ ಜನಾಕ್ರೋಶ ರ್ಯಾಲಿ ನಡೀತಾ ಇದೆ. ಇವತ್ತು ಸಾವಿರಾರು ಜನ ಸೇರುವಂಥ ನಿರೀಕ್ಷೆ ಇದೆ. ಈ ಏನು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ ಈ ಜನಾಕ್ರೋಶ ರ್ಯಾಲಿಗೆ ಅಭೂತಪೂರ್ವವಾದಂಥ ಏನು ಬೆಂಬಲ ಸಿಕ್ಕಿದೆ ಸಾರ್ವಜನಿಕರಿಂದ, ಅಷ್ಟೇ ಬೆಂಬಲ ಕೋಲಾರದಲ್ಲಿ ಸಿಗ್ತದೆ. ಈ ರ್ಯಾಲಿ ಕೂಡ ಯಶಸ್ವಿ ಮಾಡ್ತೀವಿ. ನಮ್ದೆಲ್ಲ ಜಿಲ್ಲಾ ತಂಡದ ಮತ್ತು ಮಾಜಿ ಸಂಸದರು, ಮಾಜಿ ಶಾಸಕರು, ಎಲ್ಲ ಜಿಲ್ಲಾ ನಾಯಕರು ಬೆಂಬಲ ವ್ಯಕ್ತಪಡಿಸಿ ಒಂದು ವ್ಯವಸ್ಥಿತವಾದಂಥ ಜನಾಕ್ರೋಶ ರ್ಯಾಲಿ ಮಾಡ್ತೀವಿ. ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ನಾವು ಕೊಡ್ತೀವಿ.